ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ಇಂದು ನಮ್ಮ ಶಾಲೆಯಿಂದ ಕರ್ನಾಟಕ ಶೈಕ್ಷಣಿಕ ಪ್ರವಾಸಕ್ಕೆ ಹೋಗಿರುವಂಥ ಮೂರು ವಿದ್ಯಾರ್ಥಿಗಳು, ಅವರು ಏನೆಲ್ಲ ನೋಡಿ ಬಂದರು ಅನ್ನೋದು ನಿಮ್ಮ ಒಂದು ಗಮನಕ್ಕೆ. ಅವರನ್ನು ಮಾತನಾಡಿಸೋಣ. ನೀವು ಈ ವಿಡಿಯೋವನ್ನು ನೋಡಿ ಮತ್ತು ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಕರ್ನಾಟಕ ದರ್ಶನ ಹೋಗಿ ಬಂದಷ್ಟೇ ನಾವೆಲ್ಲರೂ ಸಂತೋಷ ಪಡೋಣ. ಈಗ ಅವರನ್ನು ಮಾತನಾಡಿಸುತ್ತೇನೆ. ನಿನ್ನ ಹೆಸರು?
ಶಿವರಾಜ್.
ನಿಂದು?
ಶಾರದಾ.
ಶಾರದಾ. ಯಾವ ಕ್ಲಾಸ್?
ಐದನೇ ಕ್ಲಾಸ್.
ಒಂಬತ್ತನೇ ತರಗತಿ. ಒಂಬತ್ತನೇ ತರಗತಿ.
ಹಾಂ, ನೀವು ಶೈಕ್ಷಣಿಕ ಪ್ರವಾಸಕ್ಕಂತ ಹೋದ್ರಲ್ಲ, ಹೆಂಗೆ ಹೋದ್ರಿ, ಯಾವಾಗ ಹೋದ್ರಿ ಅಂತ ಒಂಚೂರು ಹೇಳಪ್ಪ. ಈ ಕಡೆ ನೀ ಯಾವ್ಯಾವ ಊರು ನೋಡಿ ಬಂದಿದ್ದಿ?
ಗೋಲ್ ಗುಮ್ಮಟ್, ಕೂಡಲ ಸಂಗಮ, ಐಹೊಳೆ, ಪಟ್ಟದಕಲ್ಲು, ಬಾದಾಮಿ, ಮಹಾಕೂಟೇಶ್ವರ, ಹಂಪಿ, ಗೋ ಗೋಕರ್ಣ.
ನಿನ್ ನೀನಮ್ಮ?
ನಾನು ನೋಡಿದಂಥ ಸ್ಥಳಗಳು ಚಿತ್ರದುರ್ಗ, ಹಂಪಿ, ಗೋಲ್ಗುಮ್ಮಟ್, ಕೂಡಲ ಸಂಗಮ ದೇವ, ಐಹೊಳೆ, ಬಾದಾಮಿ, ಪಟ್ಟದಕಲ್ಲು, ಗೋಕರ್ಣ, ಓಂ ಬೀಚ್, ಹೊಸಪೇಟೆ ಇವೆಲ್ಲವನ್ನು ನೋಡಿದ್ದೀನಿ.
ನೀನು?
ಬಾ ಕೂಡಲ ಸಂಗಮ ದೇವ, ಗೋಲ್ಗುಮ್ಮಟ್, ಐಹೊಳೆ, ಬಾದಾಮಿ, ಪಟ್ಟದಕಲ್ಲು, ಮಹಾಕೂಟೇಶ್ವರ, ಮಹಾಬಲೇಶ್ವರ, ಓಂ ಬೀಚ್, ಗೋ ಜೋಗ ಜಲಪಾತ ಶಿವಮೊಗ್ಗ, ಹೊಸಪೇಟೆ, ಚಿತ್ರದುರ್ಗ.
ನೀವು ಎಂದು ಹೋದ್ರಿ ಪ್ರವಾಸಕ್ಕೆ ಏಮ್ಮ?
ಶುಕ್ರವಾರ ಹೋಗಿದ್ದೇವೆ ರೀ.
ಶುಕ್ರವಾರ. ಯಾವ ತಾರೀಕೆಂದ?
ಏಳು ಏಳು ಎರಡು ಎರಡು ಸಾವಿರದ ಇಪ್ಪತ್ತೈದು.
ಎಲ್ಲೆಲ್ಲಿಂದ ಹೋದ್ರಿ ನೀವು?
ಸೇಡಮಿಂದ ಜೂನಿಯರ್ ಕಾಲೇಜ್ ಹತ್ರ ಎಂಟಕ್ಕೆ ಹೋಗಿದ್ವಿ. ಅಲ್ಲಿಂದ ಒಂಬತ್ತಕ್ಕೆ ಬಿಟ್ಟಿವಿ. ಅಲ್ಲಿಂದ ಗೋಲ್ಗುಮ್ಮಟ್ಗೆ ಹೋಗಿದ್ದೆ, ಎರಡು ಆಗ್ಯದ ರೀ. ಎರಡು ಆದಮೇಲೆ ಮೂರಕ್ಕೆ ಊಟ ಮಾಡಿ ಮತ್ತು ಅಲ್ಲಿಂದ ಕೂಡಲ ಸಂಗಮ ದೇವಕ್ಕೆ ಹೋಗಿದ್ದೇವೆ.
ಆಮೇಲೆ ನೀವು ಅಲ್ಲಿ ನೋಡಿದಾಗ ನಿಮ್ಗೆ ಅನಿಸಿದ್ದೇನು? ನಿಂಗೆ ಅಲ್ಲಿ ಯಾವ್ದು ಇಷ್ಟ ಆಯಿತು?
ಗೋಲ್ಗುಮ್ಮಟ್ ರೀ. ಗೋಲ್ಗುಮ್ಮಟ್ ಹತ್ರ ಒಂದು ಸರ್ತಿ ಒದರಿದ್ರೆ ಏಳು ಬಾರಿ ಕೇಳಿಸ್ತದೆ.
ಮತ್ತೇನೇನು ನೋಡಿದ್ರಿ ಅಲ್ಲಿ?
ಕೂಡಲ ಸಂಗಮ ದೇವ.
ಅಲ್ಲಿ ಏನು ಇಷ್ಟ ಆಯಿತು?
ಅಲ್ಲಿ ನೀರಿದ್ದವು ರೀ. ಅಲ್ಲಿ ಕೃಷ್ಣಾ ನದಿ, ಗ ಮಲಪ್ರಭಾ, ಘಟಪ್ರಭಾ ಈ ಎಲ್ಲ ನದಿಗಳಿದ್ದವು.
ಹ್ಞೂ, ನಿನಗೇನು ಇಷ್ಟ ಆಯ್ತಪ್ಪ?
ನಂಗೆ ಗೋಲ್ ಗುಮ್ಮಟ ಇಷ್ಟ.
ಗೋಲ್ ಗುಮ್ಮಟ. ನೀ ಇದೇ ಫಸ್ಟ್ ಹೋಗಿದ್ದಿ, ಮೊದಲು ಹೋಗಿದ್ದಿ?
ಇದೇ ಫಸ್ಟ್.
ಹಾಂ, ನೀವು?
ನಾವು ಇದ್ದೇವೆ.
ಹಾಂ, ಎಷ್ಟು ಜನ ಇದ್ರಿ ಒಟ್ಟು ನಮ್ಮ ತಾಲೂಕಲ್ಲಿಂದ?
ನೂರ ಐವತ್ತ್ಮೂರು ಜನ ಇದ್ವಿ.
ಹಾಂ, ಎಲ್ಲೆಲ್ಲಿ ವಸತಿ ಆಯಿತು, ಎಲ್ಲಿ ಇಳ್ದಿದ್ರಿ?
ಮಯೂರ್ ಹೋಟೆಲ್
ಅಲ್ಲಿ ಊಟದ್ದು ವ್ಯವಸ್ಥೆ ಹೆಂಗಿತ್ತು?
ಚಂದ.
ನಿಮಗೆ ಏನೇನು ಕೊಟ್ಟಾರ?
ಮೊದಲನೇ ದಿವಸ ಐಹೊಳೆಯಲ್ಲಿ ಇದ್ದೀವಿ ರೀ. ಐಹೊಳೆಯಲ್ಲಿ ಅನ್ನ, ಸಾಂಬಾರು, ಹೀರಿಕಾಯಿ ಪಲ್ಯ, ಚಪಾತಿ, ಶಾವ್ಗೆ ಕೊಟ್ಟಾರ.
ಆಮೇಲೆ ನಿಮ್ಗೆ ಕೆಲವೊಂದು ವಸ್ತುಗಳು ಕೊಟ್ಟಾರ ಅಂತ ಕೇಳಿದ್ನಲ್ಲ, ಏನೇನು ಕೊಟ್ರ?
Bag, T shirt, I D card, shampoo, ಕೊಬ್ಬರಿ ಎಣ್ಣೆ ಡಬ್ಬಿ, ಬಾಚಣಿಗೆ, ಪೆನ್, ಬುಕ್ಕು, ಸಾಬೂನು ಕೊಟ್ಟಾರ, ಶಾಂಪು ಕೊಟ್ಟಾರ.
ನೀವು ಇದೇ ಮೊದಲ ಈ ರೀತಿ ಪ್ರವಾಸಕ್ಕೆ ಹೋಗಿದ್ದ, ಮೊದಲು ಹೋಗಿದ್ರಿ?
ಇದೇ ಮೊದಲು.
ಇದೇ ಮೊದಲು. ನೀವು ದುಡ್ಡು ಕೊಟ್ಟು ಹೋಗಿರಿ, ಫ್ರೀಯಾಗಿ ಹೋಗಿರಿ?
ಫ್ರೀ ರೀ.
ಹಾಂ, ಈ ಒಂದು ಪ್ರವಾಸದಿಂದ ನೀವೇನು ಕಲ್ತ್ರಿ? ನೀನು ಹೇಳಮ್ಮಿ.
ಐತಿಹಾಸಿಕ ಸ್ಥಳಗಳನ್ನು.
ಇದು ಎಲ್ಲರಿಗೆ ಸಿಗ್ಬೇಕಂತೀರಿ, ಏನಂತೀರಿ?
ಎಲ್ಲರಿಗೂ ಸಿಗ್ಬೇಕು.
ಯಾಕ?
ಎಲ್ಲ ನೋಡ್ಬೇಕು, ನಾವು ಅಷ್ಟೇ ನೋಡಬಾರ್ದು, ಎಲ್ಲ ತಿಳ್ಕೊಬೇಕು.
ಒಟ್ಟಿನಿಂದ ನಿಮ್ಗೆ ಏನು ಕಲಿಕೆ ಆಯಿತು ಈ ಒಂದು ಇದರ್ಲಿಂದ?
ಅಂದರೆ ಸಮಾಜದ ಬಗ್ಗೆ, ಐತಿಹಾಸಿಕ ಸ್ಥಳಗಳು, ಶಿಲ್ಪಕಲೆಗಳು, ಅದರ ಬಗ್ಗೆ, ಹಿಂದೆ ಹೋದ ರಾಜ್ಯಗಳು, ಮಹಾರಾಜಗಳು, ಅದರ ಬಗ್ಗೆ, ಅದು ಅನ್ನು ಅವರ ಬಗ್ಗೆ ಬಗ್ಗೆ ಹೇಳುತ್ತಾರೆ.
ಹ್ಞೂ ನೋಡ್ರಿ, ಶೈಕ್ಷಣಿಕ ಪ್ರವಾಸ ಅನ್ನೋದು ಕೂಡ ಒಂದು ಅಧ್ಯಾಯ. ನಾವು ಕೇವಲ ಓದಿ ಬರ್ದು ಅಷ್ಟೇ ತಿಳ್ಕೊಂಬೋದಲ್ಲ, ನಾವು ಪ್ರವಾಸ ಮಾಡಿನೂ ಕೂಡ ಒಳ್ಳೆಯ ವಿಷಯವನ್ನು ತಿಳ್ಕೊಬೋದು ಅನ್ನೋದಕ್ಕೆ ನಮ್ಮ ಶಾಲೆಯಿಂದ ಉಚಿತವಾಗಿ ಈ ಒಂದು ಶೈಕ್ಷಣಿಕ ಪ್ರವಾಸದಲ್ಲಿ ಭಾಗಿಯಾದಂಥ ವಿದ್ಯಾರ್ಥಿಗಳಿಗೆ, ನೀವೆಲ್ಲರೂ ಕೂಡ ಹೋಗಿರ್ತೀರಿ, ಆದರೆ ತಂದೆ ತಾಯಿ ಜೊತೆಗೆ ಹೋಗೋದೇ ಬೇರೆ, ನಾವು ನಮ್ಮ ಸ್ನೇಹಿತರ ಜೊತೆಗೆ ಹೋಗೋದೇ ಬೇರೆ. ನೀವು ಇಲ್ಲಿಂದ ಹೋಗಿದ್ದು ಮೂರೇ ಜನ, ಹೌದಿಲ್ಲ? ಅಲ್ಲಿ ನಿಮಗೆ ಯಾರು ಪರಿಚಯ ಆದರು? ಬೇರೆ ಸ್ಕೂಲ್ ಮಕ್ಕಳು ಪರಿಚಯ ಮಾಡ್ಕೊಂಡ್ರಿ, ಮಾಡ್ಕೊಲಿಲ್ಲ? ಹಾಂ, ಅವ್ರು ನಿಮ್ಮ ಬೆಸ್ಟ್ ಫ್ರೆಂಡ್ ಆದ್ರೆ?
ಹೌದು.
ಹಾಂ, ಅಲ್ಲಿ ಬಂದ ನಂತರ ನಿಮಗೆ ಅನಿಸಿದ್ದೇನು? ಇದರಿಂದ ನಿಮಗೇನು ಕಲಿಕೆ ಆಯಿತು
ರಾಜ ಮಹಾರಾಜರು ಮಾಡಿದ ಕಾರ್ಯಗಳೆಲ್ಲ ಗೊತ್ತಾಯ್ತು.
ಗೊತ್ತದು ನಿನಗಪ್ಪ?
ನನಗೆ
ನೀನು ನೋಡಿ ಬಂದೆಲ್ಲ, ನೋಡಿ ಬಂದ್ಮೇಲೆ ಏನು ಅನ್ನಿಸ್ತು?
ಅಲ್ಲೇ ರಾಜ ಮಹಾರಾಜಗಳು ಅವೆಲ್ಲ.
ಹ್ಞೂ ನಿಮ್ಮ ಮನ್ಯಾಗ ಕೇಳಿದ್ರ ನಿಮ್ಮ ತಂದೆ ತಾಯಿ ಏನಂದರು?
ಕೇಳಾರ. ಏನೇನು ನೋಡಿ ಬಂದೆ?
ಹಾಂ, ನೀ ಏನು ಹೇಳ್ದಿ?
ಗೋಲ್ ಗುಮ್ಮಟ, ಕ ಪಟ್ಟದಕಲ್ಲು, ಹಂಪಿ, ಕೂಡಲ ಸಂಗಮ, ಐಹೊಳೆ, ಬಾದಾಮಿ, ಚಿತ್ರದುರ್ಗ, ಜೂ ಫಾಲ್ಸ್ ಸ
ಈಗ ನಿನ್ನ ಪೇರೆಂಟ್ಸ್ ಸರಿ ಹೋಗಿದ್ದೆ ಅಂತಂದು ಇಷ್ಟೆಲ್ಲ ನೋಡೋದು ಆಗ್ತಿತ್ತ?
ಇಲ್ಲ.
ಇಲ್ಲ. ನೀನು ಸರ್ಕಾರ ನಿಮಗೇನು ಮಾಡ್ತು, ಉಚಿತವಾಗಿ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವಂಥ, ಯಾಕೆ ನಾನು ಸರ್ಕಾರಿ ಶಾಲೆ ಬೆಸ್ಟ್ ಅಂತೀನಿ ಅಂತಂದ್ರೆ ಈ ಕಾರಣಕ್ಕಾಗಿ. ಒಂದು ಊರು ನೀವು ನೋಡ್ಕೊಂಡು ಬರೋದು ಆಗಲ್ಲ, ಆದರೆ ಇದನ್ನು ನಮ್ಮ ಶಾಲೆಯ ಮಕ್ಕಳು ಮೂರು ಜನ ಹೋಗಿ ಉಚಿತವಾಗಿ ಈ ಒಂದು ಪ್ರವಾಸವನ್ನು ಕೈಕೊಂಡು ಬಂದಾರ. ನಿಮಗೆಲ್ಲರಿಗೂ ಇಷ್ಟ ಆಗ್ತದ. ಇದು ನಮ್ಮ ವಿಷಯಕ್ಕೆ ಸಂಬಂಧಪಟ್ಟಂಗೆ ಇರೋ ಕಾರಣ ಇದು ನಿಮ್ಗೆ ಒಂದು ಕೂಡ ಕಲಿಕೆ ಆಯಿತು. ನೋಡ್ರಿ, ಅವ್ರು ಏನೇನು ನೋಡ್ಯಾದ್ರ ಅಂಥೇಳಿ ಹೇಳ್ರಿ ನೋಡಮ್ಮ, ಏನೇನು ನೋಡ್ಯಾರ ಅವರು?
ನೋಡಿ, ಇಷ್ಟು ಊರು ಕೂಡ ಅವರೆಲ್ಲ ನೋಡ್ಕೊಂಡು ಬಂದರು. ಅದ್ರ ಜೊತೆಗೆ ಅವರು ತಮ್ಮ ಅನುಭವವನ್ನು ಕೂಡ ಹಂಚಿಕೊಂಡ್ರು. ಈ ವಿಡಿಯೋ ತಮಗೆಲ್ಲರಿಗೂ ಇಷ್ಟ ಆಗ್ತದೆ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.